ಸ್ನೇಹಿತರೆ, ಇಂದು ಆಷಾಢ ಪಂಚಮಿ ದಿನ ಬುಧವಾರ ಬಂದಿದೆ. ಆಷಾಢ ಮಾಸದ ಪಂಚಮಿ ದಿನ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥ ದಿನ. ಪಂಚಮಿ ತಿಥಿ ಅಂದರೆ ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ದಿನ ಅಂತಲೇ ನಾವು ಶಾಸ್ತ್ರಗಳ ಪ್ರಕಾರವಾಗಿ ತಿಳ್ಕೊಂಡಿದ್ದೀವಿ. ಹಾಗೆಯೇ ವಾರಾಹಿ ಅಮ್ಮನವರ ನವರಾತ್ರಿ ಕೂಡ ನಡೀತಾ ಇದೆ. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಡುವಂಥ ಪರಿಹಾರಗಳನ್ನು ನೀವು ನಿಮ್ಮ ಮನೆಯಲ್ಲಿ ಮಾಡಿಕೊಂಡ್ರೆ ಸಾಕು, ನಿಮ್ಮ ಎಂತಹದೇ ಸಮಸ್ಯೆಗಳಿರ್ಬೋದು, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವ್ಯಾಪಾರ ವಹಿವಾಟುಗಳಲ್ಲಿ ಸಮಸ್ಯೆ, ವೃತ್ತಿ ಜೀವನದಲ್ಲಿ ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ, ಕುಟುಂಬದಲ್ಲಿ ಸಮಸ್ಯೆಗಳು, ಹಾಗೆಯೇ ನಿಮ್ಮ ಒಂದು ಏನು ನಿಮ್ಮ ಸಮಸ್ಯೆಗಳು, ವ್ಯಾಪಾರ ವಹಿವಾಟು, ಆಸ್ತಿ ವಿವಾದಗಳು ಯಾವುದೇ ಇರ್ಬೋದು, ಕೋರ್ಟ್ ಕಚೇರಿ ವ್ಯಾಜ್ಯ, ಎಂತಹದೇ ಸಮಸ್ಯೆ ಇದ್ರೂ ಕೂಡ ಈ ಪರಿಹಾರಗಳಿಂದ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಸಾಲ ಬಾಧೆಗಳಿದ್ದರೆ ಮುಖ್ಯವಾಗಿ ಕೋಟಿಗಟ್ಟಲೆ ಸಾಲ ಇದ್ರೂ ಕೂಡ ಅತಿ ಶೀಘ್ರದಲ್ಲಿ ನಿಮಗೆ ಈ ಋಣಬಾಧೆ ಅನ್ನೋದು ಇರೋದಿಲ್ಲ, ಸಾಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗತ್ತೆ. ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ತಡೆಯೋದಿಕ್ಕೆ ನನ್ನಿಂದ ಸಾಧ್ಯನೇ ಆಗ್ತಾ ಇಲ್ಲ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಈ ಪರಿಹಾರದಿಂದ ಆ ಕಷ್ಟಗಳನ್ನು ದೂರ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಮನೆಯಲ್ಲಿ ಯಾವಾಗಲೂ ಕೂಡ ಜಗಳ ಆಗ್ತದೆ, ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ, ಅನಾರೋಗ್ಯ ಸಮಸ್ಯೆಗಳು ಬಂದು ಕಾಡ್ತಾ ಇದೆ ಅಂತಂದರೆ ಆ ಮನೆಯಲ್ಲಿ ಏನೋ ಒಂದು ಕೆಟ್ಟ ಶಕ್ತಿ, ದುಷ್ಟಶಕ್ತಿ ಬಂದು ಆವಾಹನೆ ಆಗಿದೆ ಅಂತಲೇ ಹೇಳಲಾಗತ್ತೆ. ಹೀಗಿರುವಂತಹ ಸಂದರ್ಭದಲ್ಲಿ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂತಹ ಪರಿಹಾರ, ಅದರಲ್ಲೂ ಈ ದಿನ ಪಂಚಮಿ ತಿಥಿ ಇದೆ, ಬುಧವಾರ ಇದೆ, ಬುಧವಾರದ ದಿನ ಕಲ್ಲುಪ್ಪಿನಿಂದ ಈ ಪರಿಹಾರ ಮಾಡಿಕೊಂಡ್ರೆ ಸಾಕು, ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ದೃಷ್ಟಿದೋಷಗಳು, ನರದೋಷಗಳಾಗಿರಬಹುದು, ಯಾವುದೇ ರೀತಿಯ ಒಂದು ವ್ಯತಿರಿಕ್ತ ಶಕ್ತಿಗಳು ನಿಮ್ಮ ಮನೆಯಲ್ಲಿ ಬಂದು ಆವಾಹನೆ ಆಗಿದ್ದರೆ ಆ ಶಕ್ತಿಗಳಿಂದ ಸಂಪೂರ್ಣವಾಗಿ ನೀವು ನಿವಾರಣೆ ಹೊಂದಬಹುದು, ಆ ಶಕ್ತಿಗಳನ್ನು ಮನೆಯಿಂದ ಹೊರಹಾಕ್ಬೋದು ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಇದಕ್ಕೆ ಮುಖ್ಯವಾಗಿ ನೀವು ಮಾಡ್ಕೊಬೇಕಾಗಿರೋದಿಷ್ಟೇ, ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ. ಆ ಗಾಜಿನ ಲೋಟದಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕಿ, ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕಿಬಿಟ್ಟು ನೀವು ಈ ಬುಧವಾರ ರಾತ್ರಿ ನಿಮ್ಮ ಮನೆಯಲ್ಲಿ ಇಟ್ಬಿಡಿ. ಹಾಲಲ್ಲಾದರೂ ಇಟ್ಕೋಬೋದು ಅಥವಾ ನೀವು ಬೆಡ್ರೂಮ್ ಮಲಗುವಂಥ ಕೋಣೆಯಲ್ಲಾದರೂ ನೀವು ಇಟ್ಕೊಳ್ಬೋದು. ನಿಮ್ಮ ಮನೆಯ ಯಾವುದೇ ಒಂದು ಜಾಗದಲ್ಲಿ, ಯಾವುದೇ ಒಂದು ಮೂಲೆಯಲ್ಲಿ ನೀವು ಇಡ್ಬೋದು. ರಾತ್ರಿ ಮಲಗುವ ಮುನ್ನ ಈ ಒಂದು ಲೋಟ ನೀರಿಗೆ ಕಲ್ಲುಪ್ಪನ್ನು ಹಾಕಿ ಇಟ್ಬಿಟ್ಟು ಮರುದಿನ ಬೆಳಗ್ಗೆ ಆ ನೀರನ್ನು ತೆಗೆದುಕೊಂಡೋಗಿ ಡ್ರೈನೇಜಲ್ಲೋ ಎಲ್ಲ ಹೊರಗಡೆ ಯಾರು ತುಳಿದಿಲ್ದಿರೋ ಜಾಗದಲ್ಲೋ ನೀವು ಹಾಕಬೇಕು. ಮನೆಯೊಳಗೆ ಚೆಲ್ಲೋದಿಕ್ಕೆ ಹೋಗಬೇಡಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು, ನರಘೋಷಗಳು, ಯಾವುದೇ ರೀತಿಯ ಸಮಸ್ಯೆಗಳಿರಲಿ, ದಾರಿದ್ರ್ಯವಿರಲಿ, ಅದೆಲ್ಲವನ್ನ ಕೂಡ ಈ ಕಲ್ಲುಪ್ಪು ನೀರು ಆಕರ್ಷಣೆ ಮಾಡಿಕೊಂಡು ಮನೆಯಲ್ಲಿ ಸಂಪೂರ್ಣವಾಗಿ ಧನಾತ್ಮಕ ಶಕ್ತಿಯನ್ನು ಹೊರಹಾಕುತ್ತೆ ಅಂತಲೇ ಹೇಳಲಾಗತ್ತೆ. ಹಾಗೆ ಸಾಲಬಾಧೆಗಳು, ಋಣಬಾಧೆಗಳಿಂದ ನರಳಾಡ್ತಾ ಇದ್ದೀರಾ, ಕಷ್ಟಗಳಾಗ್ತಾ ಇದೆ ಅಂತಂದರೆ ಆ ಸಾಲಬಾಧೆ ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಪಂಚಮಿ ದಿನ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೋದು. ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಆ ಕಲ್ಲುಪ್ಪಿಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮವನ್ನು ಇಟ್ಟು ಮನೆಯ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಡಬೇಕಾಗತ್ತೆ. ಆ ಮೂಲೆಯಲ್ಲಿ ಇಡೋದಕ್ಕಿಂತ ಮುಂಚಿತವಾಗಿ ಈ ಕಲ್ಲುಪ್ಪನ್ನು ಮನೆಯ ಸಂಪೂರ್ಣ ದಿಕ್ಕು ದಿಕ್ಕುಗಳಿಗೂ ಕೂಡ ಈ ಕಲ್ಲುಪ್ಪನ್ನು ತೆಗೆದುಕೊಂಡು ನೀವು ಓಡಾಡಬೇಕಾಗತ್ತೆ. ಮನೆಯಲ್ಲಿರುವ ಸಂಪೂರ್ಣ ನೆಗೆಟಿವಿಟಿ ಏನಿರುತ್ತೆ, ಋಣಾತ್ಮಕ ಶಕ್ತಿ ಏನಿರುತ್ತೆ, ಕಷ್ಟಗಳಾಗ್ತಾ ಇದೆ, ಋಣಬಾಧೆಗಳಾಗ್ತಾ ಇದೆ ಅಂತಂದರೆ ಆ ಶಕ್ತಿಗಳನ್ನೆಲ್ಲ ಕೂಡ ಈ ಕಲ್ಲುಪ್ಪು ಆಕರ್ಷಣೆ ಮಾಡಿ ಧನಾತ್ಮಕ ಶಕ್ತಿಯನ್ನು ತಂದೊಡ್ಡುತ್ತೆ. ಹಾಗಾಗಿ ಈ ಕಲ್ಲುಪ್ಪಿನಿಂದ ಈ ಪರಿಹಾರ ಅತಿ ಮುಖ್ಯವಾದಂಥ ಪರಿಹಾರ ಅಂತಲೇ ಹೇಳಲಾಗುತ್ತೆ. ಈ ರೀತಿ ಮಾಡಿಕೊಂಡು ಅದನ್ನು ಯಾವುದಾದ್ರೂ ಒಂದು ಮೂಲೆಯಲ್ಲಿ, ಯಾರು ತುಳಿದಿಲ್ದಿರೋ ಜಾಗದಲ್ಲಿ, ಯಾರು ನೋಡದೇ ಇರೋದಂಥ ಸಂದರ್ಭದಲ್ಲಿ ನೀವು ಇದನ್ನ ಮಾಡ್ಕೊಳ್ಬೇಕು. ಸಾಲಬಾಧೆ ನಿವಾರಣೆಗೆ ಇದು ತುಂಬಾ ಒಳ್ಳೆಯದು. ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಉತ್ಪತ್ತಿ ಮಾಡುತ್ತೆ, ಹಾಗೆ ಋಣಬಾಧೆಗಳನ್ನು ನಿವಾರಣೆ ಮಾಡುತ್ತೆ, ಹಣಕಾಸಿನ ವೃದ್ಧಿಯನ್ನು ಮಾಡುತ್ತೆ ಈ ಒಂದು ಅದ್ಭುತವಾದಂಥ ಪರಿಹಾರ. ಈ ರೀತಿ ಮಾಡಿಕೊಂಡು ಆ ಕಲ್ಲುಪ್ಪನ್ನು ಎಲ್ಲಾದರೂ ಒಂದು ಮೂಲೆಯಲ್ಲಿ ನೀವು ಇಟ್ಟು ಯಾರು ತುಳಿದಿರೋ ಹಂಗೆ, ಯಾರು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಮಾಡ್ಕೊಳ್ಳಿ. ಇಲ್ಲ ಎಲ್ಲರೂ ಮಲಗಿದಂಥ ಸಂದರ್ಭದಲ್ಲಿ ಮಾಡಿಕೊಂಡು ಮೇಲೆ ಯಾರಿಗೂ ಕಾಣ್ದಂಗೆ ಎಲ್ಲಾದರೂ ಒಂದು ಅಟ್ಟದಲ್ಲೋ ಅಥವಾ ಮಂಚದ ಕೆಳಗೋ ಬೀರು ಕೆಳಗೋ ಇಟ್ಬಿಡಿ. ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಕಲ್ಲುಪ್ಪನ್ನು ತೆಗೆದುಕೊಂಡೋಗಿ ಮನೆಯಿಂದ ಹೊರಭಾಗದಲ್ಲಿ ಯಾವುದಾದ್ರೂ ಸಿಂಕ್ ಇದ್ದರೆ ಆ ಸಿಂಕಲ್ಲಿ ಹಾಕ್ಬಿಡಿ, ಅಥವಾ ಡ್ರೈನೇಜ್ ಇದ್ದರೆ ಡ್ರೈನೇಜಲ್ಲಿ ಹಾಕ್ಬಿಡಿ. ಒಟ್ಟಾರೆ ಯಾರೂ ತುಳಿದಿರೋ ಜಾಗದಲ್ಲಿ ಹಾಕ್ಬಿಡಿ. ಅಥವಾ ಆ ಕಲ್ಲುಪ್ಪನ್ನು ಮನೆಯಿಂದ ಹೊರಗಡೆ ಯಾವುದಾದ್ರೂ ಬಕೆಟಲ್ಲಿ ನೀರನ್ನು ಹಾಕಿ ಆ ಕಲ್ಲುಪ್ಪು ಕರಗಿದ ನಂತರ ನೀವು ಅದನ್ನು ಡ್ರೈನೇಜಲ್ಲಿ ಚೆಲ್ಬೋದು. ಈ ರೀತಿಯೂ ನೀವು ಮಾಡ್ಬೋದು. ಇನ್ನೊಂದು ಅದ್ಭುತವಾದಂಥ ಪರಿಹಾರ, ನೀವು ವ್ಯಾಪಾರ ವಹಿವಾಟು ನಡೆಸುವಂಥ ಸ್ಥಳದಲ್ಲೂ ನೀವು ಮಾಡ್ಕೊಳ್ಬೋದು, ನಿಮ್ಮ ಮನೆಯಲ್ಲೂ ಕೂಡ ನೀವು ಇದನ್ನು ಮಾಡ್ಕೊಳ್ಬಹುದು. ಇದಕ್ಕೊಂದು ಗಾಜಿನ ಲೋಟ ಅಥವಾ ಒಂದು ಗಾಜಿನ ಬಟ್ಲನ್ನು ತೆಗೆದುಕೊಳ್ಳಿ. ಅದರಲ್ಲಿ ಕಲ್ಲುಪ್ಪನ್ನು ಹಾಕಿ ಕಲ್ಲುಪ್ಪನ್ನು ಹಾಕಿ ಒಂದು ಐದು ಲವಂಗ ಅಥವಾ ಏಳು ಲವಂಗ ಅಥವಾ ಒಂಬತ್ತು ಅಥವಾ ಹನ್ನೊಂದು ಅಥವಾ ಇಪ್ಪತ್ತೊಂದು ಲವಂಗ ಈ ರೀತಿಯಾಗಿ ನೀವು ತೆಗೆದುಕೊಳ್ಳಿ. ಬೆಸ ಸಂಖ್ಯೆಯಲ್ಲಿರಲಿ, ಬೆಸ ಸಂಖ್ಯೆಯಲ್ಲಿ ಲವಂಗ ಲವಂಗವನ್ನು ತೆಗೆದುಕೊಳ್ಳಿ. ಚೆನ್ನಾಗಿ ಹೂವಿರುವಂಥ ಲವಂಗವನ್ನು ತೆಗೆದುಕೊಂಡು ಆ ಕಲ್ಲುಪ್ಪಿನ ಮೇಲೆ ಇಟ್ಬಿಡಿ. ಕಲ್ಲುಪ್ಪಿನ ಮೇಲೆ ಇಟ್ಟು ಅದನ್ನು ನಿಮ್ಮ ಹಣವನ್ನು ಇಡುವಂಥ ಜಾಗದಲ್ಲಿ, ನೀವು ವ್ಯಾಪಾರ ಮಾಡುವಂತಹ ಒಂದು ಏನಿರುತ್ತೆ ಗಲ್ಲಾಪೆಟ್ಟಿಗೆ, ಅಲ್ಲೂ ಕೂಡ ನೀವು ಇಟ್ಕೊಳ್ಬೋದು. ಬೀರುವಿನಲ್ಲಿ ದಿನ ಪ್ರತಿದಿನ ಹಣವನ್ನು ಇಡುವಂಥ ಬೀರುವಿನಲ್ಲೂ ಕೂಡ ಇಡ್ಬೋದು. ಲವಂಗದಿಂದ ಇರುವಂಥ ನೆಗೆಟಿವಿಟಿ, ಋಣಾತ್ಮಕ ಶಕ್ತಿ ಹೊರಹೋಗುತ್ತೆ, ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಹಣ ಪೋಲಾಗದಂತೆ ನೋಡ್ಕೊಳ್ಳುತ್ತೆ, ಅನಾವಶ್ಯಕವಾಗಿ ಖರ್ಚಾಗದೆ ಅನಾವಶ್ಯಕವಾಗಿ ಹಣ ವ್ಯಯವಾಗದಂತೆ ಈ ಒಂದು ಲವಂಗದ ಉಪ್ಪು ನಿಮ್ಮನ್ನು ಕಾಪಾಡುತ್ತೆ, ನಿಮ್ಮ ಹಣಕಾಸಿನ ವೃದ್ಧಿಯನ್ನು ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಹಣವನ್ನು ನೀವು ನಿಮ್ಮ ಬೀರುವಿನಲ್ಲಿ ಇಡುವ ಜಾಗದಲ್ಲಿ ಈ ಒಂದು ಕಲ್ಲುಪ್ಪು ಲವಂಗವನ್ನು ಇಟ್ಕೊಳ್ಳಿ. ಇನ್ನು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ, ಇದನ್ನು ಕೂಡ ನೀವು ಮಾಡ್ಕೊಳ್ಬೋದು. ಒಂದು ಕುಡಿಕೆ ಅಥವಾ ಮಡಿಕೆ, ಒಂದು ಚಿಕ್ಕದಾದಂಥ ಒಂದು ಮಡಿಕೆಯನ್ನು ತೆಗೆದುಕೊಳ್ಳಿ. ಒಂದು ಹೊಸದಾಗಿ ತರಬೇಕಾದ್ರೆ ಆ ಒಂದು ಮಡಿಕೆಗೆ ನೀವು ಒಂದು ಇಂಟು ಮಾರ್ಕ್ ಹಾಕ್ಕೊಳ್ಳಿ. ಯಾಕಂದರೆ ಮಡಿಕೆ, ಮಣ್ಣಿನ ಮಡಿಕೆಗಳನ್ನ ಉಪಯೋಗಿಸುವಂಥ ಸಂದರ್ಭದಲ್ಲಿ ಅದು ನಾವು ಏನಕ್ಕೆ ತರ್ತಾ ಇದ್ದೀವಿ ಅನ್ನೋದು ಮುಖ್ಯವಾಗುತ್ತೆ. ಅದನ್ನ ಮನೆಯಿಂದ ಒಳಗಡೆ ತರಬೇಕಾದ್ರೆ ಒಂದು ಹೊರಗಡೆನೇ ನೀವು ಅದಕ್ಕೆ ಒಂದು ಇಂಟು ಮಾರ್ಕನ್ನು ಹಾಕ್ಕೊಂಡು ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದ ನಂತರ ಅದರಲ್ಲಿ ಅದನ್ನು ಸ್ವಚ್ಛಗೊಳಿಸ್ಕೊಂಡು ಅದಕ್ಕೆ ಸಂಪೂರ್ಣವಾಗಿ ಕಲ್ಲುಪ್ಪನ್ನು ತುಂಬಿ ಈ ಕಲ್ಲುಪ್ಪನ್ನು ನಿಮ್ಮ ಬೀರು ಏನಿದೆ, ಹಣ ಇಡುವಂಥ ಜಾಗ ಏನಿದೆ ನೋಡಿ, ಅಲ್ಲಿ ಇಟ್ಕೊಳ್ಳಿ. ಅದರ ಮೇಲೆ ನೀವು ಪ್ರತಿದಿನ ದುಡಿದಂಥ ದುಡಿಮೆ, ತಿಂಗಳಿಗೊಮ್ಮೆ ದುಡಿದ್ರು ಅಷ್ಟೇ, ವಾರಕ್ಕೊಮ್ಮೆ ದುಡಿದ್ರು ಅಷ್ಟೇ, ಆ ಹಣವನ್ನು ತಂದು ಕಲ್ಲುಪ್ಪಿನ ಮೇಲೆ ಇಟ್ಬಿಡಿ. ಸ್ನೇಹಿತರೆ, ಅನಾವಶ್ಯಕವಾಗಿ ಯಾವುದೇ ಕಾರಣಕ್ಕೂ ಹಣ ವ್ಯಯವಾಗೋದಿಲ್ಲ, ಹಣ ವೃದ್ಧಿ ಆಗುತ್ತೆ. ದಿನದಿಂದ ದಿನಕ್ಕೆ ಹಣ ಅನ್ನೋದು ಬಂದು ಸೇರ್ತಾನೆ ಹೋಗುತ್ತೆ, ಧನಾಕರ್ಷಣೆ ಆಗ್ತಾ ಹೋಗುತ್ತೆ. ನಾನಾ ಮೂಲಗಳಿಂದ, ಅನೇಕ ಮೂಲಗಳಿಂದ ಧನಾಗಮನವಾಗ್ತಾ ಹೋಗುತ್ತೆ. ಯಾವ್ದಾದ್ರೂ ನಿಮ್ಮ ಹತ್ರ ಸಾಲವನ್ನು ಇಸ್ಕೊಂಡು, ನಿಮ್ಮ ಹತ್ರ ಹಣವನ್ನು ಇಸ್ಕೊಂಡು ಮೋಸ ಮಾಡಿ ನಿಮಗೆ ಹಣವನ್ನು ಕೊಡದೆ ಸತಾಯಿಸ್ತಾ ಇದ್ರು ಕೂಡ ಹಣ ಅನ್ನೋದು ನಿಮಗೆ ವಾಪಸ್ ಬರುತ್ತೆ, ಅತಿ ಶೀಘ್ರದಲ್ಲಿ ಬರುತ್ತೆ. ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಅನ್ನೋದಿರೋದಿಲ್ಲ. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ಅನ್ನೋದು ಇರೋದಿಲ್ಲ. ಒಂದು ಲಕ್ಷ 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 ಸೇರಿ ಸೇರಿ ಅದು ಕೋಟಿ ರೂಪಾಯಿ ಆಗುತ್ತೆ. ಅಷ್ಟೊಂದು ಅದ್ಭುತವಾದಂಥ ಪರಿಹಾರ ಈ ಕಲ್ಲುಪ್ಪಿನ ಪರಿಹಾರ. ಈ ಕಲ್ಲುಪ್ಪಿನ ಪರಿಹಾರ ಅನ್ನೋದು ಅತ್ಯಂತ ಶ್ರೇಷ್ಠವಾದಂಥದ್ದು, ಲಕ್ಷ್ಮೀ ದೇವಿಗೆ ಪ್ರಿಯವಾದಂಥದ್ದು. ಅದರಲ್ಲೂ ಈ ದಿನ ಪಂಚಮಿ ತಿಥಿ ಇರೋದ್ರಿಂದ ಪಂಚಮಿ ತಿಥಿ ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು. ಅದರಲ್ಲೂ ಆಷಾಢ ಮಾಸದಲ್ಲಿ ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಈ ಒಂದು ತಂತ್ರಮಂತ್ರಗಳನ್ನು, ಈ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಅದ್ಭುತವಾದಂಥ ಬದಲಾವಣೆಯನ್ನು ನೋಡ್ತಾ ಹೋಗ್ತೀರಾ ಜೀವನದಲ್ಲಿ. ಎಲ್ಲವೂ ಕೂಡ ಏಳಿಗೆಯನ್ನು ನೋಡ್ತೀರಾ, ಯಶಸ್ಸನ್ನು ನೋಡ್ತೀರಾ, ಸಾಲಬಾಧೆಗಳು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅಂತಹ ಒಂದು ಅದ್ಭುತ ಪರಿಹಾರಗಳು ಇವು ಅಂತಾನೆ ನಮಗೆ ತಂತ್ರಶಾಸ್ತ್ರದಲ್ಲಿ, ಸಿದ್ಧಿಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ಪ್ರಶಸ್ತವಾದಂತಹ ದಿನ, ಪಂಚಮಿ ತಿಥಿ ಇರುವಂಥ ಈ ದಿನ ಪ್ರಶಸ್ತವಾದಂಥ ದಿನ. ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಯಥಾಪ್ರಕಾರ ಪೂಜಾ ವಿಧಿ ವಿಧಾನಗಳನ್ನೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಗೋಧೂಳಿ ಸಮಯದಲ್ಲಾದರೂ ಮಾಡ್ಕೊಳ್ಬೋದು, ಅಥವಾ ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಒಳಗಾದ್ರೂ ಮಾಡ್ಕೊಳ್ಬೋದು. ಯಾರು ನೋಡದೇ ಇರುವಂಥ ಸಂದರ್ಭದಲ್ಲಿ ನೀವೇ ಇದನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈ ಪರಿಹಾರವನ್ನು ಯಾರು ನೋಡದೇ ಇದ್ದಾಗ ಮಾಡಿಕೊಂಡ್ರೆ ಇನ್ನೂ ಕೂಡ ಅದ್ಭುತವಾಗಿ ಇದು ಫಲಿತಾಂಶವನ್ನು ಕೊಡುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಪರಿಹಾರವನ್ನು ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದರಲ್ಲೂ ಇನ್ನೊಂದು ವಿಚಾರವನ್ನು ಗಮನದಲ್ಲಿಟ್ಕೊಳ್ಳಿ, ಹೊಸ ಉಪ್ಪು ಕಲ್ಲುಪ್ಪು ಏನಿರುತ್ತೆ ಅದನ್ನು ಕೊಂಡ್ಕೊಂಡು ತಂದು ಅದರಿಂದ ಪರಿಹಾರ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಹೊಸ ಕಲ್ಲುಪ್ಪನ್ನು ತಂದುಕೊಂಡು ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತಲೇ ಭಾವಿಸ್ತೀನಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.